Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day twenty eight. Yes, ninety days ಚಾಲೆಂಜಲ್ಲಿ ಇಪ್ಪತ್ತೆಂಟು ದಿನಗಳಾಯ್ತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ನೋಡಿ, ದಿನ ಹೋಗ್ತಾ ಇದ್ದಂಗೆ ಗೊತ್ತೇ ಆಗಲ್ಲ ನೋಡಿ. ಇಪ್ಪತ್ತೆಂಟು ದಿನ ಆಯಿತು ನಾನು ಸ್ಟಾರ್ಟ್ ಮಾಡಿ. ದಿನ ಕಳೀತಾ ಇದ್ದೆ ಹಂಗೆ ನೋಡಿ, ದಿನಗಳು ಗೊತ್ತೇ ಆಗಲ್ಲ ಹೋಗೋದೆ. ಎಸ್, ಎಕ್ಸಸೈಸ್ ಮಾಡಿ, ಫಿಟ್ ಆಗಿರಿ, ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ ಎಲ್ಲರ ಜೊತೆ. Be positive. Yes, free exercise start ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ಸ್ ನೋಡಿ. ಇವತ್ತು ಪುಷಿಂಗ್ ಮಜಲ್ಲಿ ಚೆಸ್ಟು ಮತ್ತು ಟ್ರೈಸೆಪ್ಸ್ ಆ್ಯಂಡ್ ಶೋಲ್ಡರ್ ಇರುತ್ತೆ. ನಾನು ಮಾಡ್ತಾ ಇರೋದು ಇವತ್ತು ಟ್ರೈಸೆಪ್ಸ್ ಮತ್ತು ಚೆಸ್ಟ್ ಆ್ಯಂಡ್ ಟ್ರೈಸೆಪ್ಸ್ ಎರಡೂ ಮಾಡ್ತಾ ಇದ್ದೀನಿ ಇವತ್ತು. ಶೋಲ್ಡರ್ ಮಾಡ್ತಿಲ್ಲ. ನಾನು ಮಾಡ್ತಾ ಇರೋದು ಯೂಶ್ವಲಿ ಎಕ್ಸಸೈಸ್ ಏನಂದರೆ, ಒಂದಿನ ಚೆಸ್ಟು ಟ್ರೈಸೆಪ್ಸ್ ಮಾಡ್ತೀನಿ, ಒಂದಿನ back and biceps, one day ಬಂದುಬಿಟ್ಟು ಶೋಲ್ಡರ್ ಲೆಗ್ಸ್, ಒಂದಿನ ಕಾಂಪೌಂಡು, ಒಂದಿನ ಕೋರ್, ಒಂದಿನ ಒಬ್ಲಿಕ್ಕು, ಅಂದರೆ ಬರ್ನಿಂಗ್, ಅಂದರೆ ಕೋರು ಅಥವಾ ಬರ್ನಿಂಗ್ ಎಕ್ಸಸೈಸು ಅಥವಾ ಕಾಂಪೌಂಡು. ಎಸ್, ಓವರಾಲ್ ಫಿಟ್ ಆಗಿರಬೇಕೆಲ್ಲ. ವೆಯ್ಟ್ ಟ್ರೈನಿಂಗ್ ಇರಬೇಕು, ಮಸಲ್ ಮಾಸ್ ಮಸಲ್ ಮಾಸ್ ಚೆನ್ನಾಗಿರಬೇಕು, ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು ನೋಡಿ. ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ, ಡಯಟ್ is important. Diet ಚೆನ್ನಾಗಿರ್ಬೇಕು ನೋಡಿ. ತಿನ್ನೋಂಥ food, junk food, oil food, added sugar ದಯವಿಟ್ಟು ಬಿಟ್ಬಿಡಿ. ಸಮ್ ಟೈಮ್ ಓಕೆ, ಯಾವಾಗಾದರೂ ಓಕೆ, ತಿಂದ್ರೂ ಕರಗಿಸ್ಬೇಕು ನೋಡಿ ಅಲ್ವಾ. ನಾವು ಫಿಟ್ಟಾಗಿರಬೇಕು, ಆರೋಗ್ಯವಾಗಿರಬೇಕು ಅಂದರೆ ನಮ್ಗೆ ಗೊತ್ತಿರಬೇಕು ಏನು ತೊಗೋಬೇಕು ಏನಿಲ್ಲ ಅಂತ ಗೊತ್ತಿರಬೇಕು. ಕೆಲವರಿಗೆ ಯಾರೋ ಫ್ರೀ ಕೊಡಿಸ್ತಾರೆ ಅಂದ್ಬಿಟ್ಟು ಹೋಗಿ ತಿನ್ನೋದಲ್ಲ ನೋಡಿ. ನಿಮ್ಗೆ ಗೊತ್ತಿರಬೇಕು, ಅತಿ ಮಿತಿಲಿದ್ದರೆ ಇಸ್ ಒಳ್ಳೆಯದು. ಇವಾಗ ನನಗೆ ನೋಡಿ ತುಂಬ ಯೂಶ್ವಲಿ ಕರೀತಾ ಇರ್ತಾರೆ ಟ್ರೈನರ್ ಅಂದರೆ, ಟೀ ಕುಡಿಯೋಣ ಬನ್ನಿ, ಕಾಫಿ ಕುಡಿಯೋಣ ಬನ್ನಿ, ಏನು ಕುಡಿತೀರಾ ಅಂತ. ನಮಗೆ ಆಗಲ್ವೇ. ತುಂಬ ಜನ ನಾನು ಇರೋದೇ ಕಮ್ಮಿ ಅಂದರೆ ತಿಂತೀನಿ. ತಿನ್ನೋದಂದರೆ ಇವಾಗ ಈ ನಮ್ಗೆ ಏನು ಏನು ತಿನ್ಬೇಕು ಅನ್ನೋದು ಗೊತ್ತಿರ್ಬೇಕು ನೋಡಿ. ಹೊರಗಡೆ ಹೋಗ್ತೀನಿ ನಾನು, ಒಂದು ಇವಾಗ ಬಾರ್ಬಿಕ್ಯೂ ನೇಷನ್ಗೆ ಹೋಗ್ತೀನಿ, ಅಲ್ಲಿ ನನಗೆ ಏನು ಬೇಕು ಅನ್ನೋದು ನನಗೆ ಗೊತ್ತಿರಬೇಕಲ್ವ. ನಾನು ಅಲ್ಲಿ ಹೋಗ್ತಾ ಇರೋದು ತಿನ್ನೋದೇ ನಾನು sea foods, prawns, fish, prawns, fish repeat ಅಂತ ಇರ್ತೀನಿ. ಎಸ್, ನನಗೆ ಗೊತ್ತಿರುತ್ತೆ, ನಾನು ನೋಡೋ ಫ್ರೆಂಡ್ಸ್ಗಳಿಗೆ ಗೊತ್ತದನ್ನು ಎಷ್ಟು ತಿಂತೀನಿ ಅಂತ. ಬಟ್ ಅದೇ ನೋಡಿ, ಅದರಲ್ಲೂ ಅಷ್ಟೇ, ಅಲ್ಲಿ ನಾನು ಫ್ರಾನ್ಸ್ ತಿನ್ನೋದಿದೆ ಅಲ್ವಾ, ಅಲ್ಲಿ ಉಪ್ಪು ಖಾರ ಕಮ್ಮಿ, ಫುಲ್ ಆಲ್ಮೋಸ್ಟ್ ಡ್ರೈ ಇರುತ್ತೆ. ಒಂದು ಸೈಕ್ ಆಗ್ಬಿಟ್ಟಿರ್ತಾರೆ ನನಗೆ, ಏನು ಗುರು ನೀನು ಉಪ್ಪು ಖಾರ ನಾನು ಅಂದರೆ ಬೇರೆ ಥರ ಒಂದು ಎರಡು ಮೂರು ಸತಿ ಕಳಿಸ್ತಿರ್ತೀನಿ ಅವನಿಗೆ. ಯಾವ ಟೇಸ್ಟ್ ಕರೆಕ್ಟಾಗಿ ಸಿಗುತ್ತಲ್ವ ಅದೇ ಇದೇ ಕಂಟಿನ್ಯೂ ಮಾಡಿ ಅಂತೀನಿ, ಸೇಮ್ ಇದನ್ನೇ ರಿಪೀಟ್ ಮಾಡಿ ಅಂತೀನಿ. ಎಸ್, ನಿಮ್ಗೆ ಗೊತ್ತಿರಬೇಕು. ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಪುಷ್ ಅಪ್ ನೋಡಿ. Push, breathe in down, breathe out up ನೋಡಿ. ಪುಷ್ ಅಪ್ ಮಾಡಬೇಕು, ಕರೆಕ್ಟಾಗಿರ್ಬೇಕು ನೋಡಿ. Yes, breathe in down, breathe out up. Chest ಮಾಡ್ಬೇಕಾದ್ರೆ ಏನೇನು ವರ್ಕ್ ಆಗುತ್ತೆ ಹೇಳಿ? ಚೆಸ್ಟ್, ಟ್ರೈಸಿಪ್, ಶೋಲ್ಡರ್ ಮೂರೂ ವರ್ಕ್ ಆಗುತ್ತೆ ನೋಡಿ. ಪುಷ್ ಪುಷ್ ಮಾಡಿ ಬರೋದಿದೆಯಲ್ವ ಅಷ್ಟೇ ನೋಡಿ.
ಕೋರ್ ಟೈಟಾಗಿರಬೇಕು. ಸುಮ್ಮನೆ ಹ್ಯಾಂಡ್ ಸ್ಟ್ರೈಟಾಗಿ ಇಟ್ಕೊಂಡು ಅಪ್ಪರ್ ಬಾಡಿ ಹೋಗಬೇಕು, ಬರಬೇಕು, ಹೋಗಬೇಕು, ಬರಬೇಕು, ಕರೆಕ್ಟಾಗಿರಬೇಕು. ಎಸ್, ಹಾಗೆ ಎಲ್ಲೇ ಟ್ರಯಾಂಗಲ್ ಪುಷಪ್ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಟ್ರೈಸಿಪ್ಸಲ್ಲಿ ಚೆಸ್ಟು ಪುಷಪ್ ಆಯಿತು. ಆಮೇಲೆ ಇವಾಗ ಟ್ರಯಾಂಗಲ್ ಪುಷಪ್ ನೋಡಿ. ಟ್ರಯಾಂಗಲ್ ಪುಷಪ್ ಮಾಡಿದಾಗ ಶೋಲ್ಡರ್ ಆ್ಯಂಡ್ ಟ್ರೈಸಿಪ್ಸ್ ಎರಡು ಎರಡು ವರ್ಕ್ ಆಗುತ್ತೆ. ಮೇಜರ್ ಮಸಲ್ ಬಂದುಬಿಟ್ಟು ಟ್ರೈಸಿಪ್ಸ್ ವರ್ಕ್ ಆಗುತ್ತೆ, ಅದ್ರ ಜೊತೆಗೆ ಶೋಲ್ಡರ್ ವರ್ಕ್ ಆಗುತ್ತೆ ನೋಡಿ. ಎಸ್, ತುಂಬ ಜನಕ್ಕೆ ಅದ್ರ ಜೊತೆಗೆ ಏನಂದರೆ ಇದೇ ನೋಡಿ, ಪರ್ಸನಲ್ ಟ್ರೈನಿಂಗ್ ಮೇನ್ ಎಕ್ಸ್ಪ್ಲೇನ್ ಮಾಡೋದು, ಕರೆಕ್ಷನ್ ಮಾಡೋದು ಇದೇ ಹೇಳ್ತಾ ಇರ್ತೀನಿ. ಅದನ್ನ ಜೊತೆಗೆ ನಿಮಗೆ ಇವೆಲ್ಲ ಕಲ್ಕೊಳ್ಳಿ, ಗೊತ್ತಿಲ್ಲ ಅದರ ದಯವಿಟ್ಟು ನಾಲೆಜ್ನ ತೊಗೊಳೋದು ಏನು ಇಲ್ಲವೇ ಇಲ್ಲ. ಯಾವಾಗಲೂ ನಾಲೆಜ್ನ ಶೇರ್ ಮಾಡಬೇಕು. ಆ ಶೇರ್ ಮಾಡಿದಾಗ ನೀವು ಇನ್ನೂ ಎಕ್ಸ್ಪರ್ಟ್ ನೆಕ್ಸ್ಟ್ ಲೆವೆಲ್ ಆಗ್ತೀರ. ನಾನು ಯಾವಾಗಲೂ ಹೇಳಿರ್ತೀನಿ ಕ್ಲೈಂಟಿಗೆ, ನಾನು ತುಂಬ ಜನಕ್ಕೆ ಟ್ರೈನ್ ಮಾಡಿದ್ದೀನಿ. ಇದೇ ನೋಡಿ, ತುಂಬ ಜನ ನೀವು ನೆಕ್ಸ್ಟ್ ಲೆವೆಲ್ ಏನಾದರೂ ಕಲಿಬೇಕು, ನೆಕ್ಸ್ಟ್ ಅಪ್ಡೇ ಅಪ್ಡೇಟ್ ಅಂದರೆ ಬೇರೆ ಬೇರೆ ಎಕ್ಸಸೈಸ್ ಕಲಿಬೇಕು ಟ್ರೈನರ್ಸ್ ಅಂದರೆ ದಯವಿಟ್ಟು ನೋಡಿ ಕಲಿಬೋದು. ನೀವು ಇವೆಲ್ಲ ಕಲಿಬೇಕು ನೋಡಿ, ಎಲ್ಲ ಇರಬೇಕು, ಥಿಯರಿ ಪ್ರಾಕ್ಟಿಕಲ್ ಎಲ್ಲ ನೋಡಿ ಯಾವ ಥರ ಅಂತ. ನೀವು ಆಮೇಲೆ ಡಿಸೈನ್ ಮಾಡೋದು ನೀವು ಕಲಿಬೇಕು ಟ್ರೈನರ್ಸು. ಒಂದು ಕ್ಲೈಂಟ್ಗೆ ಏನು ಅನಾಲಿಸಿಸ್ ಮಾಡಿಬಿಟ್ಟು ಯಾವ ಥರ ಡಿಸೈನ್ ಮಾಡಬೇಕು, ಯಾವ ಥರ ಎಕ್ಸಸೈಸ್, ಅವ್ನಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ ನೀವು ಡಿಸೈನ್ ಮಾಡಬೇಕು. ಅವ್ರು ಇದು ಕಾಪಿ ಮಾಡೋದಕ್ಕಿಂತ ಇದು ಬೆಸ್ಟ್ ನೀವು ಡಿಸೈನ್ ಮಾಡಿದ್ರೆ ಇದು ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟೆಡ್ ನೀವು. ಯಾವಾಗಲೂ ನೀವು ಡಿಸೈನ್ ಮಾಡಬೇಕು, ಕ್ಲೈಂಟಿಗೆ ಯಾವ ಥರ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಎಕ್ಸಸೈಸ್ ನೀವು ಡಿಸೈನ್ ಮಾಡಬೇಕು. ಅವ್ರಿಗೇನು ಮಾಡಿಸ್ಬೇಕು, ಅವ್ರಿಗೆ ಏನಾಗುತ್ತೆ ಅಂತ. ಒಂದು ಏಜಲ್ಲಿ ಇರೋ ನಂತರ ಬೇರೆ ಬೇರೆ ಇರುತ್ತೆ ನಿಮಗೆ. ಇವಾಗ ಯಂಗ್ ಸ್ಟಾರ್ ಬರ್ತಾನೆ, ಅವ್ನಿಗೇನು ರಿಕ್ವೈರ್ಮೆಂಟ್ ಇದೆ ನೋಡ್ಕೋಬೇಕು. Muscle mass usually young star ಬರೋದು ಆಲ್ಮೋಸ್ಟ್ ಅವನು ಮಸಲ್ ಬಿಲ್ಡ್ ಮಾಡಬೇಕು, ಫಿಟ್ ಆಗಿರಬೇಕು, ಸ್ವಲ್ಪ ಮಸಲ್ ಮಾಸ್ ಹೆವಿ ಬಿಲ್ಡ್ ಆಗಿರಬೇಕು ಅಂತ ಬರ್ತಾನೆ ಫಿಟ್ಟಾಗಿ. ಇನ್ನೊಬ್ಬರು ಬರ್ತಾರೆ, ಅವ್ರಿಗೆ ಏನು ಮಾಡಿಸ್ಬೇಕಂತ ಗೊತ್ತಿರ್ಬೇಕು ನಿಮಗೆ. ಇನ್ನೊಬ್ಬರು ಬರ್ತಾರೆ, ಏಜ್ ಫಾರ್ಟಿ ಫೈವ್ ಫಿಫ್ಟಿ ಆಗಿರುತ್ತೆ, ಅವ್ರಿಗೆ ಜಸ್ಟ್ ಫಿಟ್ನೆಸ್ ವೆಯ್ಟ್ ಲಾಸ್ ಅಂತ ಪರ್ಫೆಕ್ಟಾಗಿ ಇರಬೇಕು. ಆವಾಗ ನೀವು ಅವ್ರಿಗೆ ಯಾವ ಥರ ಡಿಸೈನ್ ಮಾಡ್ಬೇಕು ಅನ್ನೋದು ಗೊತ್ತಿರಬೇಕು. ಎಲ್ಲರಿಗೂ ಒಂದೊಂದು ಥರ ಎಕ್ಸಸೈಸ್ ಡಿಸೈನ್ ಮಾಡಬೇಕು, ಅನಾಲಿಸಿಸ್ ಮಾಡಬೇಕು ಯಾವ ಥರ ಅಂತ ಮಾಡಿಕೊಂಡು ಅವ್ರು ನೋಡಿಕೊಂಡು ಏನು ಇವ್ರಿಗೆ ರಿಕ್ವೈರ್ಮೆಂಟ್ ಇದೆ ಯಾವ ಥರ ಅಂತ ಕಂಪ್ಲೀಟ್ ಎಕ್ಸಸೈಸ್ ಆಗಿರ್ಬೋದು, ಡಯಟ್ ಆಗಿರ್ಬೋದು, ಎಲ್ಲ ಓವರಾಲ್ ಚೇಂಜಸ್ ಮಾಡಬೇಕು ನೋಡಿ. ಅವ್ರದ್ದು ಯಾವ ಥರ ಇದೆ ಅವ್ರಿಗೆಲ್ಲ ನೋಡಿಕೊಂಡು, ಇಂಜುರಿ ಆಗಿದೆ ಏನಾಗಿದೆ ಅಂತೆಲ್ಲ ನೋಡಿಕೊಂಡು, ಎಸ್ ಎಲ್ಲ ನೋಡ್ಕೊಂಡು ಕರೆಕ್ಟಾಗಿ ಮಾಡಿಸಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇದು ಪುಷಪ್ ಆಯಿತು, ಟ್ರಯಾಂಗಲ್ ಪುಷಪ್ ಆಯಿತು. ಬೆಂಚಲ್ಲೇ ನೋಡಿ ಬಾರ್ಬಲ್ ಚೆಸ್ಟ್ ಪ್ರೆಸ್ ಬಾರ್ ನೋಡಿ, ಬಾರ್ ಇದ್ರಲ್ಲಿ ಚಾಲೆಂಜಿಂಗ್ ಬಾರ್ ಇದು, ಒಲಿಂಪಿಕ್ ಬಾರ್ ಅಂತಾರೆ, ಚಾಲೆಂಜಿಂಗ್ ಬಾರ್ ಅಂತಾರೆ. ಇದು ಬಂದುಬಿಟ್ಟು twenty twenty plus twenty K G sixty K G push ಮಾಡ್ತಾಯಿದ್ದೀನಿ. ಯೂಶ್ವಲಿ ನೋಡಿ ಯಾವಾಗೆಲ್ಲ ಈಸಿ ಆಗೋದು ಇದೆಲ್ಲ, ತುಪ್ಪ ಈಸಿ ಅನ್ನೋದು ಗೊತ್ತಾಗುತ್ತೆ, ಬಟ್ ಒಳಗಡೆ ಗೊತ್ತಾಗುತ್ತೆ ಸ್ಟ್ರಗಲ್, ನೋಡೋರಿಗೆ ಗೊತ್ತಾಗಲ್ಲ ಅದು. But eight to ten reps ಹೋಗ್ಬೋದು. ಎಸ್, ಪುಷ್ ಮಾಡ್ಬೇಕಾದ್ರೆ breathe out, slow breathe in. Chest ಮೇಲೆ ಆಮೇಲೆ ತುಂಬ ನೋಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಕ್ಲೈಂಟು ಕೂಡ ಏನು ಹೇಳ್ಬೇಕಂದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಕೆಲವೊಂದು ಕ್ಲೈಂಟ್ಗಳು ಪಿ ಟಿ ತೊಗೊತಿರ್ತಾರೆ, ಮ್ಯೂಸಿಕ್ ಯೂಸ್ ಮಾಡ್ತಿರ್ತಾರೆ, ದಯವಿಟ್ಟು ಅವ್ರಿಗೆ ಹೇಳ್ಬೇಕು. ಟ್ರೈನರ್ನ ಹೆಂಗಂದರೆ ಟ್ರೈನರ್ ಮಾತು ನೀವು ದಯವಿಟ್ಟು ಕೇಳಬೇಕು. ಮ್ಯೂಸಿಕ್ಕಿಂತ ಮೇನ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮ್ಯೂಸಿಕ್ ಜಸ್ಟ್ ಇವರು ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರಬೇಕು, ಸುಮ್ಮನೆ ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಾ ಇರಬೇಕು, ಎಂಜಾಯ್ ಮಾಡಬೇಕು, ಮ್ಯೂಸಿಕ್ ಇರಬೇಕು, ಬಟ್ ಮೇನ್ ಬಂದುಬಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಅದು ಎಸ್, ಬೈಸಿಪ್ಸ್ ಹ್ಯಾಮರ್ ಕರ್ಲ್ ರಾಡಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ, ಟ್ರೈಸಿಪ್ಸಲ್ಲೇ triceps overhead extension, push, breathe out, slow breathe in ನೋಡಿ. ಅದೇ ಹೇಳ್ತಾ ಇದೆ ನೋಡಿ. ಪಾ ಇದು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಗಂಟ್ಲು ನೋಡಿ ಸ್ವಲ್ಪ ನೀರು ಕುಡಿಬೇಕಾಗಿತ್ತು. ಓಕೆ, ಕಂಟಿನ್ಯೂ ಮಾಡ್ತೀನಿ. ನನಗೇನಾದರೂ ಒಂದು ಸ್ಟ್ರೆಚ್ಚಲ್ಲಿ ಹೋಗ್ತಾ ಇರಬೇಕು ರಾಕ್ ಆಗಿ, ಮಧ್ಯದಲ್ಲಿ ಬ್ರೇಕ್ ಕೊಡೋಕೆ ಇಷ್ಟ ಏನಿಲ್ಲ. ಇವತ್ತೇನು ಮಾಡಿಬಿಟ್ಟಿದ್ದೀನಿ ಅಂದರೆ ಫ್ಲೈಟ್ ಮೋಡ್ಗೆ ಹಾಕ್ಬಿಟ್ಟಿದ್ದೀನಿ. ಯೂಶ್ವಲಿ ಫ್ಲೈಟ್ ಮೋಡ್ಗೆ ಹಾಕಿದ್ರೆ ವರ್ಕ್ ಆಗುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ಹಾಗೆ ನೋಡಿ, ಕೆಲವೊಂದು ಗೊತ್ತೇ ಆಗಲ್ಲ ನಮಗೆ. ಏನು ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದೆ, ಫ್ಲೈಟ್ ಮೋಡ್ಗೆ ಹಾಕಿದೆ, ಕಂಟಿನ್ಯೂ ಆಗಿ ವಾಯ್ಸ್ ಓವರ್ ಹೋಗ್ತಾ ಇದೆ ಇವಾಗ. ಎಸ್, ಮುಗೀತು ನೋಡಿ, ಇಲ್ಲಿಗೆ ಬಿಟ್ಟಿದ್ದೆ. ಅದೇ ಹೇಳ್ತಾ ಇದ್ದೆ ನೋಡಿ, ಕೆಲವರಿಗೆ ಯಾವ ಥರ ಏನು ಎಕ್ಸಸೈಸ್ ಮಾಡಿಸ್ತಾ ಇರಬೇಕು, ಯಾವ ಥರ ಎಲ್ಲ ಅನಾಲಿಸಿಸ್ ಮಾಡಿಕೊಂಡು ಗೊತ್ತಿರಬೇಕು ನಮಗೆ. ಕೆಲವು ಮ್ಯೂಸಿಕ್ ಮೇಲೆ ತು ಅದೇ ಹೇಳ್ತಾರೆ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಜಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಬರಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಬ್ರೀದ್ ಇನ್ ಬ್ರೀದ್ ಔಟ್ ತುಂಬ ಜನಕ್ಕೆ ಗೊತ್ತಿಲ್ಲ, ಅದನ್ನು ಕಲಿಬೇಕು. ನಾವು ಟ್ರೈನರ್ ಆಗಿ ಫಸ್ಟು ಹೇಳ್ಕೊಡೋದೇ ಬೇಸಿಕ್ ಎಕ್ಸಸೈಸಸ್, ಅವ್ರಿಗೆ ಯಾವ ಥರ ಏನು ಮಾಡಬೇಕು, ಕಂಪ್ಲೀಟಾಗಿ ಒಂದು ಕ್ಲೈಂಟ್ನ ಈ ನೆಕ್ಸ್ಟ್ ಲೆವೆಲ್ ಸರ್ವಿಸ್ ಕೊಟ್ಟು ಇಟ್ಕೋಬೇಕು ನೋಡಿ. ಒಂದು ಸತಿ ನಿಮ್ಮ ಹತ್ರ ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ಅವರು ನೆವರ್ ಮರಿಬಾರ್ದು ನೋಡಿ. ಅವರು ಏನಂದರೆ ನಿಮ್ಮನ್ನು ಬೇರೆ ಲೆವೆಲು ಕ್ಲೈಂಟ್ ಒಂದನ್ನು ತುಂಬ ಯಾವ ಥರ ಹೇಳ್ಕೊಡ್ತಾನಲ್ಲ ಅನ್ಬೇಕು. The best service ಕೊಟ್ಟು ಇಟ್ಕೋಬೇಕು ನೋಡಿ. ದಯವಿಟ್ಟು ಕಲ್ಕೊಳ್ಳಿ. ಯಾರಿಗಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನೆಕ್ಸ್ಟ್ ಲೆವೆಲ್ ಅಡ್ವಾನ್ಸ್ ಲೆವೆಲ್ ಹೋಗಬೇಕು, ಬೇರೆ ಬೇರೆ ಎಕ್ಸಸೈಸ್ ಹೇಳ್ಕೊಡ್ಬೇಕಂದ್ರೆ ದಯವಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ನಾನು ಖಂಡಿತ ಹೇಳ್ಕೊಡ್ತೀನಿ. ಯಾವಾಗಲೂ ನಾಲೆಜ್ನ ಶೇರ್ ಮಾಡಬೇಕು. ನಿಮ್ಗೆ ಯಾವ ಥರ ಎಕ್ಸಸೈಸ್ ಹೇಳ್ಕೊಡ್ಬೇಕು, ಬಿಗಿನರ್ಸ್ಗೆ ಯಾವ ಥರ ಟ್ರೈನ್ ಮಾಡಬೇಕು. ತುಂಬ ಜನಕ್ಕೆ ಬಿಗಿನರ್ಸ್ಗೆ ಬರ್ತಿದ್ದಂಗೆ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ರೆ ದಯವಿಟ್ಟು ಹಂಗೆ ಮಾಡಬಾರ್ದು. First start with core strength exercise ಮಾಡಬೇಕು. ಅವ್ರಿಗೆ ಕಾರ್ಡಿಯೋ ಸ್ಟಾಮಿನಾಜಲ್ ಬಿಲ್ಡ್ ಆಗಬೇಕು. ನಿಧಾನವಾಗಿ ಮಷೀನಲ್ಲಿ ಕರ್ಕೊಂಡು ಹೋಗ್ಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದ್ರೆ ಮಷೀನಲ್ಲೇ ಮಾಡಿಸಲ್ಲ, ಡೈರೆಕ್ಟಾಗಿ ಹೋಗಿ ಡಂಬಲ್ಸಲ್ಲಿ ಮಾಡಿಸ್ತಾರೆ. ಬಿಗಿನರ್ಸ್ಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ. ಅದರಲ್ಲಿ ನೀವು ಹೋಗ್ಬಿಟ್ಟು ಡಂಬಲ್ಸಲ್ಲಿ ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ. ಎಸ್, ಲೇಡ್ ಆನ್ ಬ್ಯಾಕು ಇದು single and overhead extension ಫ್ಲಾ ಇದೆ ನೋಡಿ. ಫ್ಲಾಟ್ ಬೆಂಚಲ್ಲೇ ಸಿಂಗಲ್ ಕ್ರಾಸ್ ಅಲ್ಲಿ ಬರಬೇಕು ನೋಡಿ. ಇದು ನೆಕ್ ಆ್ಯಕ್ಚುಲಿ ಸೈಡಲ್ಲಿ ಇಟ್ಕೋಬೇಕು, ಹುಷಾರಾಗಿ ಮಾಡಬೇಕು ನೋಡಿ. ಇದು ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು. ಇದನ್ನು ಗ್ರಾವಿಟಿ ಕಂಟ್ರೋಲ್ ಮಾಡೋದೇ ದೊಡ್ಡ ಚಾಲೆಂಜ್ ನೋಡಿ. ಸುಮ್ಮನೆ ಸಕ್ ಅಂತ ಬಿಡಬಾರ್ದು, ಕಂಟ್ರೋಲ್ ಮಾಡಬೇಕು ಸ್ಲೋ ಆಗಿ. Breathe in down, breathe out up, breathe in down, breathe out up. ಆಮೇಲೆ ಕ್ಲೈಂಟ್ಗೆ ಮಸಲ್ ಯಾವ ಏನೇನು ವರ್ಕ್ ಆಗುತ್ತೆ ಎಕ್ಸ್ಪ್ಲೈನ್ ಮಾಡಬೇಕು ನೋಡಿ. ಕ್ಲೈಂಟಿಗೆ ಮೇನ್ ನಿಮ್ಮ ನಾಲೆಜ್ನ ಶೇರ್ ಮಾಡಬೇಕು. ನೀವು ನಾಲೆಜ್ನ ಶೇರ್ ಮಾಡಿದ್ರೆ ಅಂದ್ಕೊಳ್ಳಿ, ನಿಮಗೆ ನೀವು ನೆಕ್ಸ್ಟ್ ಲೆವೆಲ್ ನೀವೇ ಎಕ್ಸ್ಪರ್ಟ್ ಆಗ್ತೀರ. ನೀವು ಮಾತಾಡಿ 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 ಎಕ್ಸ್ಪ್ಲೈನ್ ಮಾಡಿ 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 ಬೇರೆ ಲೆವೆಲ್ ಹೋಗ್ಬಿಡುತ್ತೆ. ಮೇನ್ ಕ್ಲೈಂಟ್ಗೆ ಎಕ್ಸ್ಪ್ಲೈನ್ ಮಾಡು, ಕರೆಕ್ಷನ್ ಮಾಡು, ಎಕ್ಸ್ಪ್ಲೈನ್ ಮಾಡು, ಕರೆಕ್ಷನ್ ಮಾಡು, ಏನು ತಿನ್ನಬೇಕು ಪ್ರತಿಯೊಂದು ಎಲ್ಲ ಪರ್ಸನಲ್ ಟ್ರೈನಿಂಗ್ ಅನ್ನೇ ಹಂಗೆ ನೋಡಿ ಅದು. ದಯವಿಟ್ಟು ನಿಮಗೆ ದಯವಿಟ್ಟು ದುಡ್ಡು ಕೊಡೋಕ್ಕಾದರೆ ದಯವಿಟ್ಟು ನಿಮಗೆ ದಯವಿಟ್ಟು ಪರ್ಸನಲ್ ಟ್ರೈನಿಂಗ್ ತೊಗೊಳ್ಳಿ, ಬೇರೆ ಲೆವೆಲ್ ಸರ್ವಿಸ್ ಇರುತ್ತೆ. ಅದ್ರ ಜೊತೆಗೆ ಏನಂದರೆ ನೀವು ಟ್ರೈನರ್ಗೆ ಒಂಥರ ಹೆಲ್ಪ್ ಮಾಡ್ದಂಗೆ ಅದರಿಂದ ಬೆನಿಫಿಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಆದರೆ ತೊಗೊಳ್ಳಿ. ಟ್ರೈನರ್ಸ್ ಯಾರಾದರೂ ನಿಮಗೆ ಅಡ್ವಾನ್ಸ್ ಲೆವೆಲ್ ಏನಾದರೂ ಎಕ್ಸಸೈಸ್ ಬೇಕಾ ಅಂತ ಕಲಿಬೇಕು ಅನಿಸಿದ್ರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇರೆ ಲೆವೆಲ್ ಹೇಳ್ಕೊಡ್ತೀನಿ. ನಿಮ್ಗೆ ಯಾವ ಥರ ಏನು ಹೇಳಿಕೊಡ್ಬೇಕು, ಕ್ಲೈಂಟ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದೆಲ್ಲ ಇರುತ್ತೆ ನೋಡಿ. ಎಸ್, ಓಕೆ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow breathe in ನೋಡಿ. ಹ್ಞೂ ಎಸ್, ಇದರಲ್ಲಿ ನೋಡಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಕೇಬಲ್ ಫ್ಲೈಸ್ ಮಾಡಬೇಕಂದ್ರೆ ತುಂಬ ಜನ ಹೆವಿ ವೆಯ್ಟ್ಸ್ ಹಾಕ್ಕೊಂಡು ಪುಷ್ ಥರ ಮಾಡೋಕೆ ಹೋಗ್ತಾರೆ. ಇದೆ ನೋಡಿ, ಸ್ಮಾರ್ಟ್ ಆ್ಯಂಡ್ ಓವರ್ ಸ್ಮಾರ್ಟ್ಗೂ ಡಿಫ್ರೆನ್ಸ್ ಏನು ಗೊತ್ತಾಗುತ್ತೆ, ಡಿಫ್ರೆಂಟ್ ನೋಡಿ ಗೊತ್ತಾಗುತ್ತೆ ನಿಮಗೆ. ತುಂಬ ಜನ ನೋಡಿ ಸ್ಮಾರ್ಟ್ ಅಲ್ಲ, ಅವರು ಓವರ್ ಸ್ಮಾರ್ಟ್ಗಳು ಇರ್ತಾರೆ. ಇವಾಗ ಸ್ಮಾರ್ಟ್ ಆಗಿರೋ ಡಿಫ್ರೆನ್ಸ್ ನೋಡಿ, ಇವಾಗ ಸ್ಮಾರ್ಟ್ಗೂ ಓವರ್ ಸ್ಮಾರ್ಟ್ಗೂ ಡಿಫ್ರೆನ್ಸ್ ಏನಂದರೆ ಹೆವಿ ವೆಯ್ಟ್ಸ್ ಹಾಕ್ಕೊಂಡು ಈ ಥರ ಈಸಿ ಮಾಡ್ಬೋದು. ಇವಾಗ ತರ್ಟಿ ತರ್ಟಿ ಕೆ ಜಿ ಹಾಕ್ಕೊಂಡು ನಿಮಗೆ ಕೇಬಲ್ ಕ್ರಾಸ್ ಓವರ್, ಇದು ನಮ್ಮದು ಇದು ಹಿಡಿತು ದೊಡ್ಡದಿದೆ. ಕೇಬಲ್ ಕ್ರಾಸ್ ಓವರಲ್ಲಿ ನೋಡಿ ಎಲ್ಬೋ ಬೆಂಡ್ ಇಟ್ಕೊಂಡು ಪುಷ್ ಥರ ಮಾಡಬಾರ್ದು. ಆಮೇಲೆ ಓವರ್ ಸ್ಟ್ರೆಚ್ ಮಾಡಬಾರ್ದು. ಅವರೆಲ್ಲ ಓವರ್ ಸ್ಮಾರ್ಟ್ಗಳು, ಸ್ಟ್ರೆಚ್ ಆಗಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು. ಮಸಲ್ನ ಇದೆಯಲ್ವ, ಮಸಲ್ ಕಾಂಟ್ರಾಕ್ಟ್ ಆಗಬೇಕು, ಅಂದರೆ ಸ್ಕ್ವೀಸ್ ಆಗಬೇಕು. ಸ್ಕ್ವೀಸ್ ಆಗಿ ಒಂದು ಲೆವೆಲ್ಗೆ ಮಾತ್ರ ಅದು ರಿಲೀಸ್ ಆಗಬೇಕು, ಓವರಾಗಿ ಆಗಬಾರ್ದು. ಇವಾಗ ತುಂಬ ಜನ ಓವರ್ ಹೆಡ್ ಎಕ್ಸ್ಟೆನ್ಷನ್ ಇರುತ್ತೆ, ಫುಲ್ ಓವರ್ ಆಗಿ ಎತ್ತುತ್ತಾರೆ, ಅದು ಓವರ್ ಆಗಬಾರ್ದು. ಕರೆಕ್ಟಾಗಿ ನೋಡಿದೆ, ಎಲ್ಬೋ ಬೆಂಡ್ ಇರಬಾರ್ದು, ಹಿಂಗೆ ಕರೆಕ್ಟಾಗಿರ್ಬೇಕು, ಸ್ವಲ್ಪ ಬೆಂಡ್ ಇರಬೇಕು, ಸ್ಟ್ರೈಟಾಗಿ ಇಷ್ಟೇ ಸ್ಟ್ರೆಚ್ ಮಾಡಬೇಕು, ಫುಲ್ ಓವರ್ ಸ್ಟ್ರೆಚ್ ಆಗಬಾರ್ದು. ನೋಡಿ, ಮಸಲ್ನ ಸ್ಕ್ವೀಸ್ ಮಾಡಿ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಿ. ಹಿಂಗೆ ಎಲ್ಬೋ ಬೆಂಡ್ ಮಾಡ್ಕೊಂಡು ಗಸ ಗಸ ಹೊಡೆಯೋದು, ಸ್ಪೀಡ್ ಮಾಡೋದು, ಇವೆಲ್ಲ ಅದೇ ಓವರ್ ಸ್ಮಾರ್ಟ್ಗಳು ಇವೆಲ್ಲ. ಫಸ್ಟ್ ಮ್ಯೂಸಿಕ್ ತೆಗೆದುಬಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ಮಸಲ್ ಹಿಡ್ಕೋಬೇಕು, ಹಿಂಗೆ ಸ್ಕ್ವೀಸ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಬೇಕು ಸ್ಲೋ ಆಗಿ. ಎಸ್, ನಿಮಗೆ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ನೋಡಿ. ಫಿಫ್ಟಿ ಪರ್ಸೆಂಟ್ ಡಿಕ್ರೀಸ್ ಮಾಡಿದೆ ನಾನು ವೆಯ್ಟ್ಸು. ತರ್ಟಿ ಕೆ ಜಿಲಿ ಎಲ್ಬೋ ಬೆಂಡ್ ಮಾಡ್ಕೊಂಡು ತೋರಿಸ್ತಾ ಇದೆ. ಆಮೇಲೆ ಫಿಫ್ಟೀನ್ ಕೆ ಜಿಲಿ ನಿಮಗೆ ಒಳಗಡೆ ಅಳ್ಳಾಡ್ಬಿಡುತ್ತೆ ಚೆಸ್ಟ್ ನಿಮಗೆ. ಅದರಲ್ಲಿ ಇನ್ನೂ ಅಲ್ಲಿ ಹೋಲ್ಡ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್. ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರಬೇಡಿ. ಆ ಪಂಪ್ ಫೀಲ್ ಎಲ್ಲ ಗೊತ್ತಾಗುತ್ತೆ. ಅದ್ರ ಜೊತೆ ಒಳ್ಳೆ ಡಯಟ್ ಮಾಡಿದ್ರೆ ಬೇರೆ ಲೆವೆಲ್ ಮಸಲ್ ಮಾಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಎಸ್, ಕರೆಕ್ಟಾಗಿ ಮಾಡಿ ದಯವಿಟ್ಟು, ಇಂಜುರಿ ಗಿಂಜುರಿ ಮಾಡ್ಕೋಬೇಡಿ. ಏನಿದ್ರೆ ಡೌಟ್ಸ್ ಇದ್ದರೆ ಕೇಳಿ. ಓಕೆ ಫೈನ್. ನೆಕ್ಸ್ಟ್ ನೋಡಿ, ಇಲ್ಲ ಕೇಬಲ್ ಪುಷ್ ಡೌನ್ ಟ್ರೈಸೆಪ್ಸ್ ನೋಡಿ. ಇದು ಕೇಬಲ್ ಟ್ರೈಸೆಪ್ಸ್ ವಿ ಬಾರಲ್ಲೇ ಕೇಬಲ್ ಪುಷ್ ಡೌನ್, ಟ್ರೈ ಕೇಬಲಲ್ಲೇ ಪುಷ್ ಡೌನ್ ನೋಡಿ ಟ್ರೈಸೆಪ್ಸ್ ಇದು. ಎಸ್, ಪುಷ್ ಡೌನ್ ಕರೆಕ್ಟಾಗಿ ಇಟ್ಕೊಳ್ಳಿ, ಕೋ ಟೈಟ್ ಇಟ್ಕೊಳ್ಳಿ, ಸ್ವಲ್ಪ ಬೆಂಡ್ ಮಾಡಿಕೊಂಡು ಫಾರ್ಟಿ. ಎಸ್, ಪುಷ್ ಮಾಡಿದಾಗ ನಿಮಗೆ ವೆಯ್ಟ್ಸ್ ಈಸಿ ಹೋಗುತ್ತೆ. ಸ್ಟ್ರೈಟಾಗಿ ಇಟ್ಕೊಂಡು ಮಾಡಿದ್ರೆ ನಿಮಗೆ ಕೋರ್ ಕೂಡ ಸ್ಟ್ರೆಚ್ ಆಗುತ್ತೆ. ಸ್ವಲ್ಪ ಇದ್ರೆ ಬೆಂಡ್ ಆಗ್ಬೋದು, ಏನು ತೊಂದರೆ ಇಲ್ಲ. ಜಾಸ್ತಿ ಶೋಲ್ಡ್ರಿಂದನೇ ಪ್ರೆಷರ್ ತೊಗೊಳುತ್ತೆ ಸ್ವಲ್ಪ, ಅಂದರೆ ಈಸಿ ಇದು. ಸ್ಟ್ರೈಟಾಗಿ ನಿಂತ್ಕೊಳ್ಳೋಕ್ಕೆ ನಿಮ್ಗೆ ಕಷ್ಟ ಆಗ್ಬಿಡುತ್ತೆ, ಅದನ್ನ ಸ್ಟಿಫಾಗಿ ಇಟ್ಕೊಂಡು ಹೋಲ್ಡ್ ಮಾಡೋದೇ ತುಂಬ ಕಷ್ಟ. ಇದು ಸ್ವಲ್ಪ ಬೆಂಡ್ ಮಾಡಿಬಿಟ್ರೆ you can easy movement ಆಗುತ್ತೆ. ಸ್ವಲ್ಪ ಒಂಚೂರು ವೆಯ್ಟ್ ಕೂಡ ಇನ್ಕ್ರೀಸ್ ಆಗ್ಬೋದು. ಇವಾಗ ಸ್ಟ್ರೈಟಾಗಿ ಇಟ್ಕೊಂಡು forty K G thirty K G ಮಾಡೋರು ಫಿಫ್ಟಿ ಕೆ ಜಿಗೆ ಹೋಗ್ಬಿಡು ಸ್ವಲ್ಪ ಬೆಂಡ್ ಮಾಡಿಬಿಟ್ಟು. ಈ ಥರ ಸ್ವಲ್ಪ ಲಿಟಲ್ ಬಿಟ್ ಚೀಟಿಂಗ್ ಮಾಡಿಬಿಟ್ಟು ಎಸ್ ನೋಡಿ, ಇವಾಗ ಹಂಡ್ರೆಡ್ ಕೆ ಜಿ ಟ್ರೈ ಮಾಡ್ತೀನಿ. ಇವೆಲ್ಲ ಆವಾಗ ಸುಮ್ಮನೆ ನೋಡಿ ಟ್ರೈ ಮಾಡೋಣ ಅಂದರೆ ತುಂಬ ವರ್ಷ ಆಗಿತ್ತು ಇವೆಲ್ಲ, ಬಟ್ ಸ್ಟ್ರಗಲ್ ಆಯಿತು. ಬಟ್ ಗೊತ್ತಾಗುತ್ತೆ ಅದು, ಬಟ್ ಕರೆಕ್ಟ್ ಫಾರ್ಮ್ ಎಲ್ಲ ಅದು. ಸುಮ್ಮನೆ ಏನೋ ಪುಷ್ ಮಾಡಬೇಕು ಅಂತ ಮಾಡೋದು. ತುಂಬ ಜನ ಮಾಡ್ತಾರೆ ನೋಡಿ, ಹಂಗೆ ಹಿಡ್ಕೊಂಡು ನೆಕ್ ಮೂಮೆಂಟ್ ಚಿನ್ ಆ ಥರ ಆಗ್ಬಿಡುತ್ತೆ ಅದು. ಹೆವಿ ವೆಯ್ಟ್ ಇಟ್ಕೊಂಡು ಸ್ವಲ್ಪ ಪುಷ್ ಮಾಡಿದೆ ಆಲ್ರೆಡಿ ಅದು ಬ್ಯಾಕ್ ಟು ಫಾರ್ಮ್ ಅದು ಮಾಡಿಬಿಟ್ಟು ಇಮ್ಮಿಡಿಯೇಟ್ಲಿ ಮಾಡೋದಿದೆಯಲ್ಲ, ಅದು ಕೂಡ ದಮ್ ಬೇಕು. ಸ್ವಲ್ಪ ಟ್ರೈ ಮಾಡಿದೆ ಪುಷ್ ಆಗುತ್ತಾ ಅಂತ. ಎಸ್ ಆಗುತ್ತೆ, ಹಂಡ್ರೆಡ್ ಕೆ ಜಿ ನೋಡಿ. ಈ ಥರ ಎಲ್ಲ ತಿಂಡಿ ಮುರ್ಸ್ಕೊಂಬಿಟ್ಟಿದ್ದೀನಿ ಈ ಥರ. ಅದಕ್ಕೆ ಇವಾಗೂ ಅದಕ್ಕೆ ಕೆಲವೊಂದು ಟೈಮ್ ಅನ್ಸ್ಬಿಡುತ್ತೆ, ರಿಸ್ಟ್ ನೋವು ಬಂದ್ಬಿಡುತ್ತೆ, ಶೋಲ್ಡ್ರ್ ನೋವು ಬಂದ್ಬಿಡುತ್ತೆ. ಅದ್ರ ಜೊತೆಗೆ ಒಂದು ಸತಿ ಆಕ್ಸಿಡೆಂಟ್ ಆಗಿತ್ತು ನನಗೆ, ಇನ್ನೂ ಶೋಲ್ಡ್ರ್ ನೋವಿದೆ. ಅದಕ್ಕೆ ಓವರ್ ವೆಯ್ಟ್ಸ್ ಹೊಡಿಬಾರ್ದು, ಕಂಫರ್ಟಬಲ್ ವೆಯ್ಟ್ ಮಾಡಬೇಕು. ಏಜ್ ಆಗ್ತಾ ಆಗ್ತಾ ದಯವಿಟ್ಟು ವೆಯ್ಟ್ ಟ್ರೈನ್ ಅಂದರೆ ವೆಯ್ಟ್ ಹೆವಿ ಮಾಡಬಾರ್ದು, ಕಮ್ಮಿ ಇರಬೇಕು. ಬೇರೆ ಬೇರೆ ಥರ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಸ್ಟ್ರೆಂತ್ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಕಮ್ಮಿ ವೆಯ್ಟ್ಸ್ ಮಾಡಬೇಕು ನೋಡಿ. ಎಸ್, ಫುಲ್ ಓವರ್ ನೋಡಿ, ಇದು ಫುಲ್ ಓವರ್, ತುಂಬ ಓವರಾಗಿ ಹೋಗ್ಬಾರ್ದು. ಒಂದು ಲೆವೆಲ್ಗೆ ಸ್ಟ್ರೆಚ್ ಆದರೆ ಸಾಕು. ಇಲ್ಲಿ ಸ್ಟ್ರೆಚ್ ಆಗುತ್ತೆ ಅಷ್ಟೇ ಸಾಕು, ತುಂಬ ಸ್ಟ್ರೆಚ್ ಆಗಬಾರ್ದು. ಈ ಥರ ಬೆಂಚಲ್ಲಿ ನಾನೇನು ಕಾಲು ಇಟ್ಕೊತೀನಿ ಅಂದರೆ ಬ್ಯಾಲೆನ್ಸ್ ಮಾಡ್ಬೋದು. ಆಮೇಲೆ ಕೋರ್ ಕೂಡ ವರ್ಕ್ ಆಗುತ್ತೆ ನಿಮಗೆ, ಫುಲ್ ಸ್ಟ್ರೆಚ್ ಆಗುತ್ತೆ ಪೆಲ್ವಿಕ್ಕಿಂದ. ಎಸ್, ಸ್ಟ್ರೆಚ್ ಆಗಬೇಕು, ರಿಲೀಸ್ ಆಗಬೇಕು ನೋಡಿ, ಸ್ಟ್ರೆಚ್ ಆಗುತ್ತೆ, ಮತ್ತು ಅಗೇನ್ ಬ್ಯಾಕ್ ಫಾರ್ವರ್ಡ್, ಮತ್ತು ಬ್ಯಾಕ್ ಫಾರ್ವರ್ಡ್, ಫ್ರಂಟು ಬ್ಯಾಕ್, ಈ ಥರ ನೋಡಿ ಫುಲ್ಲು ಓವರಾಗಿ ಹೋಗುತ್ತೆ ಇಷ್ಟೇ. ತುಂಬ ಹೋಗಿ ಹೋಗಿ ಓವರಾಗಿ ಹೋಗ್ಬಾರ್ದು ನೋಡಿ. ತುಂಬ ಜನ ಅಡ್ಡಾಡ ಮಾಡ್ತೀರ, ದಯವಿಟ್ಟು ಅದು ರಿಸ್ಕ್, ಅದು ಹಳೆಯದು ಆ್ಯಕ್ಚುಲಿ ಹಿಂಗೆ ತೊಗೊಳೋದಿದೆಯಲ್ವಾ, ತುಂಬ ಹಿಂಗೆ ತೊಗೊಳಕ್ಕೆ ಏನು ಬೇಕಾದ್ರೂ ಆಗ್ಬೋದು, ರಿಸ್ಕ್ ಜಾಸ್ತಿನೇ ಅದು. ಬಟ್ ಓವರ್ ಸ್ಟ್ರೆಚ್ ಆಗುತ್ತೆ, ಬಟ್ ಕೇರ್ಫುಲ್ ಆಗಿರಬೇಕು ಅದು. ಅದಕ್ಕೆ ಬೆಂಚಿಂಗ್ ಫ್ಲಾ ಕರೆಕ್ಟಾಗಿ ಮಾಡಿದ್ರೆ ಸೂಪರ್ ನೀವು ಅಲ್ವಾ. ಕೆಲವೊಂದೆಲ್ಲ ನಾವು ಅಪ್ಡೇಟ್ ಆಗಬೇಕು. ನಾವು ಹೇಳ್ತಿರ್ತೀವಿ ಕೆಲವೊಂದು ತಪ್ಪು ಮಾಡಿದಾಗ ಸರಿ ಮಾಡ್ಕೊಂಡು ಮುಂದೆ ಹೋದರೆ ಪರ್ಫೆಕ್ಟ್ ಅಲ್ವಾ. ಅದೇ ಜೀವನ ನೋಡಿ, ಯಾವುದೇ ಆಗಿರಲಿ ಅದು ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಅದು ಎಕ್ಸಸೈಸಲ್ಲಾಗಿರ್ಬೋದು, ಜೀವನದಲ್ಲೂ ಆಗಿರ್ಬೋದು, ಬೇರೆ ಬೇರೆ ಎಲ್ಲದರಲ್ಲೂ, ಎಲ್ಲ ಕೆಲಸದಲ್ಲೂ ಅಷ್ಟೇ, ಯಾವುದೇ ಆಗಿರಲಿ. ಯಾವುದೇ ತಪ್ಪು ಮಾಡ್ತಿದ್ರೆ ಕರೆಕ್ಟ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಮುಂದೆ ಹೋಗಬೇಕು, ಅದೇ ಜೀವನ. ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಲೈಫಲ್ಲೂ, ಫ್ಯಾಮಿಲಿಲಿ ಆಗಿರ್ಬೋದು, ಯಾವುದ್ರಲ್ಲಿ ಆಗಿರ್ಬೋದು, ಜೀವನ ಅರ್ಥ ಮಾಡ್ಕೊಂಡು ಮುಂದೆ ಹೋಗಬೇಕು. ಎಸ್, ಕೇಬಲ್ ಕ್ರಾಸ್ ಓವರಲ್ಲಿ ಪುಷ್ ನೋಡಿ, ಇದು ಕಿಕ್, ಟ್ರೈಸಿಪ್ಸ್ ಕಿಕ್ ಬ್ಯಾಕ್ ಅಂತಾರೆ ಇದಕ್ಕೆ. ಎಸ್, ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಒಂದು ಸೆಕೆಂಡ್ ಇಟ್ಕೋಬೇಕು, ರಿಲೀಸ್ ಮಾಡಬೇಕು ನೋಡಿ. ಎಸ್, ಲಾಂಗ್ ಹೆಡ್ ಹೆವಿ ಇದು. ಎಸ್, ಒಂದೊಂದು ಮಸಲ್ ಮೇಲೂ ಅದೇ ಹೇಳ್ತಿರ್ತೀನಿ ಯಾವಾಗಲೂ ಕ್ಲೈಂಟ್ಗೆ ಎಕ್ಸ್ಪ್ಲೈನ್ ಮಾಡಬೇಕು. ದಯವಿಟ್ಟು ಯಾರಾದ್ರೂ ಅಡ್ವಾನ್ಸ್ ಲೆವೆಲಲ್ಲಿ ಏನಾದರೂ ಎಕ್ಸಸೈಸ್ ಕಲಿಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಎಸ್, ತುಂಬ ಜನ ಇರ್ತಾರೆ ಕೆಲವು ಟ್ರೈನರ್ಸ್, ಟ್ರೈನರ್ ಆಗೋದು ಹೆಂಗೆ, ಯಾವ ಥರ ಏನು ಅಂತ. ಫಸ್ಟ್ ಇವೆಲ್ಲ ಕಲ್ತ್ಬಿಟ್ರೆ ನೀವು ಲೋಕಲ್ ಜಿಮ್ಮಲ್ಲಿ ಇರೋದು, ಲೋಕಲ್ ಅನ್ನೋಕ್ಕಿಂತ ಆ ಥರ ಕಲ್ತ್ಬಿಟ್ರೆ ನಿಮ್ಗೆ ಸರ್ವಿಸ್ ಕೊಡಲ್ಲ, ಜನರಲ್ ಟ್ರೈನಿಂಗ್ ಜಾಸ್ತಿ ಇರುತ್ತಲ್ವ, ಅಂತಲ್ಲಿ ಕಲಿಬೇಕು ನೋಡಿ. ನಿಮಗೆ ಕ್ಲೈಂಟ್ ಜಾಸ್ತಿ ಸಿಗಬೇಕು ಅವಾಗ ನಿಮಗೆ, ಅಂದರೆ ಎಕ್ಸ್ಪ್ಲೈನ್ ಮಾಡಿ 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 ನೆಕ್ಸ್ಟ್ ಲೆವೆಲ್ ಎಕ್ಸ್ಪರ್ಟ್ ಆಗ್ತೀರಾ ನೀವು.
ಮಾತಾಡಬೇಕು, ತುಂಬ ಕ್ಲೈಂಟ್ ಜೊತೆ ಮಾತಾಡಬೇಕು. ಕೆಲವೊಬ್ಬರು ಟ್ರೈನಿಂಗ್ ತೊಗೊತಾರೆ, ಆ ಕೌಂಟೇ ಕೇಳ್ತಾ ಇರಲ್ಲ, ಆಮೇಲೆ ಕಾನ್ಸಂಟ್ರೇಟೇ ಮಾಡಲ್ಲ, ಯಾವ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಹಂಗೆಲ್ಲ ಮೇನ್ ಪರ್ಸ್ನಲ್ ಟ್ರೈನಿಂಗ್ ಅನ್ನೋದು ಏನಂದರೆ ಪರ್ಸ್ನಲ್ ಆಗಿ ತುಂಬ ಕೇರ್ ತೊಗೊಂಡೇ ಮಾಡಿಸೋದು ಪರ್ಸ್ನಲ್ ಟ್ರೈನಿಂಗ್. ಕೆಲವರು ಅಂತಿರ್ತಾರೆ ಬಕೆಟ್ ಅಂತಲ್ಲ, ಅದು ಕೆಲವೊಂದು ಪ್ರತಿಯೊಂದು ಕೇರಿಂಗ್ ಪರ್ಸನಲ್ ಟ್ರೈನಿಂಗ್. ತುಂಬ ಕೇರ್ ತೊಗೊಂಡು ಕರೆಕ್ಟ್ ಮಾಡಿಕೊಂಡು ತುಂಬ ಸರ್ವಿಸ್ ಚೆನ್ನಾಗಿರಬೇಕು. ಸರ್ವಿಸ್ ಪರ್ಸನಲ್ ಟ್ರೈನಿಂಗಲ್ಲಿ ಸರ್ವಿಸ್ ಕೊಟ್ಟರೆ ನೆಕ್ಸ್ಟು. ತುಂಬ ಜನ ಸರ್ವಿಸ್ ದಯವಿಟ್ಟು ನಾವೇನು ತಪ್ಪು ಮಾಡ್ತೀವಿ ಕಲ್ಕೊಳ್ಳಿ ದಯವಿಟ್ಟು. ತುಂಬ ಆ ಥರ ಇದ್ರೇ ಲಾಂಗ್ ಟರ್ಮ್ ಇರ್ತಾರೆ ಕ್ಲೈಂಟ್ನ. ಆಮೇಲೆ ಇರಲಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಫಸ್ಟ್ ಡೇ ಏನು ಸರ್ವಿಸ್ ಕೊಟ್ಟಿರ್ತೀವಿ ಸ್ಟಿಲ್ ಮುಗಿಯೋವರೆಗೂ ಅದೇ ಸರ್ವಿಸ್ ಕೊಡಬೇಕು ಅವರು. ಲಾಸ್ಟ್ಗೆ ಲಾಸ್ಟ್ ಡೇ ಲಾಸ್ಟ್ ಸೆಷನ್ ಇದ್ರೂ ಕೂಡ ಸೆಷನ್ ಒಂದು ಇವಾಗ ಒಂದು ಫಿಫ್ಟೀನ್ ಟು ಟ್ವೆಲ್ ಸೆಷನ್ ಇರುತ್ತೆ. ಒಂದು ಸೆಷನ್ ಲಾಸ್ಟಲ್ಲಿ ಇದೆ ಅಂದ್ರೂ ಫೈನಲ್ ಮುಗಿತಾ ಇದೆ ಅಂದರೂ ಅದೇ ಸರ್ವಿಸ್ ಇರಬೇಕು ಅಲ್ವಾ? ದಯವಿಟ್ಟು ಆ ಸರಿ ಸರ್ವಿಸ್ ಕೊಟ್ರೇ ನೆಕ್ಸ್ಟ್ ಲೆವೆಲ್ ನಾವು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಕಾರ್ಡಿಯೋ ಎಕ್ಸಸೈಸ್ ಅದೇ ಹೇಳ್ತಿರ್ತೀನಿ. ಕಾರ್ಡಿಯೋ ಎಕ್ಸಸೈಸ್ ಮಾಡಿ ಕಾರ್ಡಿಯೋ ಎಕ್ಸಸೈಸ್ ಮಾಡೋದಾಗಿದೆಯಲ್ವಾ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ನೋಡಿ. ಎಸ್, ಇದು ತುಂಬ ಜನಕ್ಕೆ ಗೊತ್ತಿರಲ್ಲ. ಟೂ ಟ್ವೆಂಟಿ ಇಲ್ಲೆಲ್ಲ ಕೊಟ್ಟಿರ್ತಾರೆ ನೋಡಿ. ಟೂ ಟ್ವೆಂಟಿ ಆಕ್ಸಿಜನ್ ಲೆವೆಲ್ ಅಂದಾಗ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಈ two twenty minus heart rate level ಎಷ್ಟಿರಬೇಕು, ಒಂದು ಸೆವೆಂಟಿ ಟು ಏಯ್ಟಿ ಏಯ್ಟಿವರೆಗೂ ಟ್ರೈನ್ ಮಾಡಿದ್ರೆ ಓಕೆ. ತುಂಬ ಜನಕ್ಕೆ ಎಲ್ಲಿ ಸ್ಟಾಪ್ ಮಾಡ್ಬೇಕಂತ ಗೊತ್ತಿರಬೇಕು ನೋಡಿ. Two twenty minus your age, heart rate level ಎಷ್ಟು ಹೋಗ್ಬೇಕು ಅನ್ನೋದು ನಿಮ್ಮ ಏಜ್ನ ಹಾಕೊಂಡು ಟೂ ಟ್ವೆಂಟಿ ಮೈನಸ್ ಹಾಕ್ಬಿಟ್ಟು ನಿಮ್ಮ ಏಜ್ ಹಾಕಿ ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ಮ್ಯಾಕ್ಸ್ ಅಲ್ಲಿವರೆಗೂ ಟ್ರೈನ್ ಮಾಡ್ಬೋದು. ಅದರಲ್ಲಿ ನೀವು ಒಂದು eighty to seventy percent to eighty percent ಮಾಡಿದ್ರೆ ಪರ್ಫೆಕ್ಟ್. ತುಂಬ ಹೋಗಬಾರ್ದು, ನಿಮ್ಗೆ ಗೊತ್ತಾಗಬೇಕು ಪ್ರತಿಯೊಂದು. ನೀವು ಅದೇ ಹೇಳ್ತೀನಲ್ಲ, ಟ್ರೈನರ್ ಆಗಿರೋ ನಾನು ಅನಾಲಿಸಿಸ್ ಮಾಡ್ತಿರ್ತೀನಿ. ಅವ್ರಿಗೆ ಎಷ್ಟು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಅದು ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಇರಬೇಕಾದ್ರೆ ಒನ್ ಏಯ್ಟಿ ಹೋದ್ರೆ ಟೇಕ್ ಬ್ರೇಕ್. ನನಗೆ ಗೊತ್ತಾಗುತ್ತೆ ಯಾವ ಯಾವ ಎಕ್ಸಸೈಸ್ ಮಾಡ್ತಿರ್ತೀನಿ, ಏನೇನಾಗುತ್ತೆ, ಎಲ್ಲಿ ಬ್ರೇಕ್ ಕೊಡಬೇಕು, ಎಲ್ಲಿ ಪುಷ್ ಮಾಡಬೇಕು ಅಂತ. ಕೆಲವರೆಲ್ಲ ಚೀಟ್ ಮಾಡ್ತಿರ್ತಾರೆ, ನಾನು ಚೀಟ್ ಮಾಡೋಕ್ಕೆ ಬಿಡಲ್ಲ. ಆ ಟೈಮಲ್ಲಿ ಪುಷ್ ಮಾಡಬೇಕು, ಎಲ್ಲಿ ಬ್ರೇಕ್ ಕೊಡಬೇಕು ಬ್ರೇಕ್ ಕೊಡಬೇಕು, ಸ್ಟಾಪ್ ಮಾಡಿಸ್ಬೇಕು ನಾವು, ಅದು ಗೊತ್ತಿರಬೇಕು ನೋಡಿ. ಇದೇ ಸ್ಮಾರ್ಟ್. ಸುಮ್ಮನೆ ಏಯ್ ಎಸ್ ಎತ್ತು ಎತ್ತು ಹೊಡಿ ಹೊಡಿ ಆಗುತ್ತೆ, you can do it, ಹಾಂ ಹ್ಞೂ ಇವೆಲ್ಲ ಬಿಡ್ಬೇಕು ನೋಡಿ. ಇದು ಸ್ಮಾರ್ಟ್ ಅಲ್ಲ, ಓವರ್ ಸ್ಮಾರ್ಟ್. ಅಂದರೆ ಪುಷ್ ಅಂದರೆ ಎನರ್ಜಿ ಪುಷ್ ಮಾಡಿಸ್ಬೇಕು ಅವ್ರಿಗೆ. ಅದೇ ಹೇಳಿದ್ನಲ್ಲ, ಯಾವಾಗ ಎಲ್ಲಿ ಪುಷ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೆ. ಯಾವಾಗ ಕೆಲವೊಂದು ಟ್ರೈನರ್ ಎನರ್ಜಿ ಇರುತ್ತೆ, ಆ ಟೋನ್ ಇರುತ್ತೆ, ಆ ಟೋನ್ನ ಏಯ್ ಎಲ್ಲಿ ಅನ್ಬೇಕು ಅಲ್ಲಿ ಅನ್ಬೇಕು, ಎಲ್ಲಿ ಓ ಅನ್ಬೇಕು ಅನ್ಬೇಕು. ಅದು ಎಲ್ಲ ಕಡೆ ಅನ್ವಯ ಆಗಲ್ಲ. ಎಲ್ಲಿ ಏನು ಮಾತಾಡ್ಬೇಕು ಮಾತಾಡ್ಬೇಕು ನೋಡಿ ಅಲ್ವಾ. ಕೆಲವೊಬ್ರು ಏನಂದರೆ ಎಲ್ಲಿ ಧ್ವನಿ ಎತ್ತಬೇಕು ಎತ್ತಲ್ಲ, ಎಲ್ಲೆಲ್ಲೋ ಎತ್ತುತ್ತಾರೆ ಧ್ವನಿನ, ಹಂಗೆಲ್ಲ ತಪ್ಪು ಅದು ಅಲ್ವಾ. ಇವಾಗ ಯಾರಿಗೆ ಏನು ತಪ್ಪು ಮಾಡಿರ್ತಾರೆ ಅಲ್ಲಿ ಹೋಗಿ ಹೇಳ್ಬೇಕು, ಎಲ್ಲೆಲ್ಲೋ ಹೋಗಿ ಹೇಳಿದ್ರೆ ಅದು ರಾಂಗ್. ಅದು ಕರೆಕ್ಟ್ ಹೋಗಿ ಯಾವ ಟೈಮಲ್ಲಿ ಏನು ಹೇಳ್ಬೇಕು ಅದು ಹೇಳೇ ಹೇಳ್ಬೇಕು. ಅವ್ನು ಹೇಳಿಲ್ಲಲ್ಲ ಅಂತ ಅನ್ಬಾರ್ದು ನೀವು, ತಪ್ಪು ಅದು, ಹೇಳ್ಬಿಡ್ಬೇಕು ಏನೇ ಆಗಿರಲಿ. ಅದೇ ನೋಡಿ ಜೀವನ. ತುಂಬ ಜನಕ್ಕೆ ಏನಂದರೆ ಎಲ್ಲಿ ನಾವು ಎನರ್ಜಿ ಯಾವ ಅಂದರೆ ಟ್ರೈನರ್ಗೆ ಎಲ್ಲಿ ಕ್ಲೈಂಟ್ನ ಕ್ಲೈಂಟ್ಗೆ ನಾವು ಯಾವ ರೇಂಜಿಗೆ ಪುಷ್ ಮಾಡಬೇಕು, ಎಲ್ಲಿನ ಆ ಟೋನ್ ಗೊತ್ತಿರಬೇಕು ನಮಗೆ ಅಲ್ವಾ.
ಎಸ್, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ನಾನು ಯಾವಾಗಲೂ ಏನು ಹೇಳ್ತಿರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಖುಷಿಯಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿ ಆರೋಗ್ಯ ನೋಡ್ಕೊಳ್ಳಿ. Be positive. Thank you so much. Thank you.